ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ವತಿಯಿಂದ ನೂತನ ಪತ್ರಿಕಾ ಭವನ ಮತ್ತು ತರಬೇತಿ ಕೇಂದ್ರದ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ. ಮತ್ತು ನೂತನ ಪತ್ರಿಕಾ ಭವನಕ್ಕೆ ಮತ್ತು ತರಬೇತಿ ಭವನಕ್ಕೆ ನಾವೆಲ್ಲರೂ ಕೂಡ ಸೇರಿ, ಸ್ವಾಮೀಜಿಯವರು ಸೇರಿ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ. ರವಿಕುಮಾರ್ ಹೇಳಿದ್ರು, ಶಂಕುಸ್ಥಾಪನೆ ಇವತ್ತು ಮುಖ್ಯಮಂತ್ರಿಗಳಿಂದ ಆಗ್ತಾ ಇದೆ, ಉದ್ಘಾಟನೆಯೂ ಕೂಡ ಅವರಿಂದಲೇ ಆಗಲಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ನೀವೆಷ್ಟು ತ್ವರಿತವಾಗಿ ಕಟ್ಟಿಸ್ತೀರಿ ಅಷ್ಟು ಒಳ್ಳೆಯದು. ನಾನು ಬಂದು ಉದ್ಘಾಟನೆಯನ್ನ ಮಾಡೇ ಮಾಡ್ತೀನಿ.